ಆಯುಧ ಪೂಜೆ ಸ್ಪೆಷಲ್ ರೈಸ್.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಮಾತಾಡ, ನಾಚ್ಕೋಬೇಡ. ಹಾಂ ಆಯ್ತು.
ಇವಾಗ ಬೇಡ, ಆಮೇಲೆ ಇಲ್ಲ. ಏನಾಯ್ತು ಅಂದ್ರೆ ತಾತ ಮೋಸ ಮಾಡ್ಬಿಟ್ಟೆ.
ಯಾರ ತಾತ ಕಾಸು ಕೊಡ್ದಂಗೆ ನಮ್ಮ ಕಾಸಲ್ಲಿ ಮೋಸ ಮಾಡೋದು. ಚಿಕ್ಕಪೇಟೆಗೆ ಬಂದಿದ್ದೀವಿ, ಇದು ಆಯುಧ ಪೂಜೆಗೆ ಪೂಜೆ ಸಾಮಾನು ತಗೊಳಕ್ಕೆ ಇಷ್ಟೆಲ್ಲ ತಗೊಂಡಿದ್ದೀವಿ.
ಬೇಗ ಮಾಡೋಣ ಕಣ, ಆಮೇಲೆ ಲೈಟಿಂಗ್ಸ್ ಇರಲ್ಲ.
ಏನಿಲ್ಲ, ಎಲ್ಲ ಮಾಡ್ಬೇಕು. ಬಾರ ಕೊಡ್ಬಾರ ಮುಂಚೆ ಬೇಗ.
ಇಲ್ಲೇ
ಫೋನ್ ಮಾಡಿ ಇಲ್ಲ ಸರ್ ಬಾ ಅಂತ.
ನಿಮ್ಗೆಲ್ಲಿ ಬರ್ತದೆ ಆ ಬಸ್ ಸ್ಟಾಪ್ ಬರ್ತಾರೆ.
ಏ ಕರೆಕ್ಟ್ ಅಲ್ವ, ನಾನು ಯಾರು ಆ ಮನೇಲಿ ಇದ್ದೀನಿ ಅಂತ ತಿಳ್ಕೊಂಡಿದ್ದೀನಿ.
ಈಗ ನಿಮ್ಮ ಮನೆ ಅಂದ್ರೇನೆ ಆ ಎಲ್ಲೈತದ ಬಸ್.
ಗಾಡಿ ವಾಶ್ ಮಾಡ್ತಾವ್ರೆ.
ಜ್ಯೋತಿ ಟೀ ಕುಡಿತೀನಿ ಅಂದ್ರು ಹೆಣ್ಣಿಗೆ ಅಡ್ವರ್ಟ್ ಮಾಡ್ತಾವ್ ನೋಡ್ರಿ.
ಟೀ
ಕುಡಿ ಟೀ
ಓ,
ಕೊಡೆ ಆ ತಗೊಂಬರ್ಲ.
ಕಾಫಿ
ನಂಗೆ ಬೇಡ, ನನ್ಗೆ ಬೇಡ, ನಾನು ಕುಡಿಯಲ್ಲ. ಸೆಕೆಂಡ್ಗ
ನಿಮ್ಗೆ ಯಾರು ಕೊಡ್ತಾರೆ ತಗೊಂಡೋಗಿ?
ಆಯ್ತು ಬಿಡಪ್ಪ.
ಏ ಹೋಗ್ಬೇಕು.
ಏ ಆರಿಸ್ಬೇಡ್ರಿ ಜಾಸ್ತಿ.
ಚಕ್ರ
ಯಾಕೆ?
ಸೈಕಲ್ಗೋಸ್ಕರ ಮಾಡಿ
ನೋಡವ ಸೈಕಲ್
ಸೈಕಲ್ಗ ಅದು.
ಇದು ಎತ್ತಿಕವಾ
ಸೈಕಲ್ ಸವಾರಿ ಇವಾಗ
ನಮ್ಮ ಅಮ್ಮಗೆ
ಎಲ್ಲ ಬೈಕ್ ಯಾವ್ದು ತೋರ್ಸು ಗುರು, ಬೈಕಿಗೆ ಯಾವ್ದ್ಯಾವ್ದು?
ಇದು ಫೋಟೋಗೆ ಅಂತ ಹಾಕಲ್ಲ ಅಂತ ಫೋಟೋಕನ ಹಾಕಲ್ಲ.
ಇದೆಲ್ಲ ಬೈಕಿಗೆ ಸರ್, ಇದು ಕಾರಿಗೆ, ಇದು ಕಾರಿಗೆ ಇನ್ನೊಂದಿದೆ ಇಲ್ಲಿ ಕೆಳಗಡೆ.
ಅಮ್ಮ ಬರೀ ಹಾಕುವ
ಹಾಂ, ಕರೆಕ್ಟಾಗಿ ಸೆಟ್ ಆಯ್ತಲ್ಲ
ಇದೆಲ್ಲ ಬೈಕಿಗೆ ಎಲ್ಲ ಕರೆಕ್ಟಾಗಿ ಸೆಟ್ ಮಾಡಿದ್ದೀವಿ. ಇಲ್ಲೊಂದು ನಮ್ದು ಎಲ್ಲಿ ಇದೇನಾ
ಯಾರು ಮಾಡಿಲ್ಲ, ಯಾರು ಮಾಡೋರು?
ಸೈಕಲ್ಗ ಅದು? ಧೃತಿ ಸೈಕಲ್ಗ?
ಸೈಕಲ್ಗೆಲ್ಲ ಇದು ವಾಕರ್ಗೆ,
ಇವಾಗಿದ್ದೇನಕ್ಕೆ
ಹಾಂ,
ವಾಕರ್ಗೆ,
ಮಾಡ್ತಾರೆ
ಪೂಜೆ ಮಾಡಿ
ವಾಟರ್ಗ, ವಾಕರ್ಗ
ವಾಕರ್ ವಾಕರ್. ಹ್ಞೂ ಎಲ್ಲ ರೆಡಿ ಇದೆ.
ನೋಡಿ. ಹೂವು ಹಿಂಗಿದೆ. ಒಂದು ಇಡೀ ಒಂದು ಎತ್ತು ಗುರು. ಬೈಕಿಗೆ ಯಾವ ಥರ ಇದೆ, ಕಾರಿಗೆ ಯಾವ ಥರ ಇದೆ ತೋರ್ಸೋಣ. ಎಲ್ಲ ನಾವೇ ಮಾಡಿರೋದು ಮೊದಲೇ.
ಧೃತಿ ಕೊಟ್ಬಿಡು. ಧೃತಿ ನಿನ್ನ ಬಟ್ಟೆ ಹಾಕಲ್ಲ, ಬಟ್ಟೆ ಹಾಕಲ್ಲ ನಿನ್ನವು
ಹೂವು ಎಲ್ಲ ಇದು ಮಾಡಬೇಡಿ.
ಯಾರು ಹಾಕ್ಬಿಡಂಗೆ ವಿಡಿಯೋ ಮಾಡ್ತಾ
ಹಿಂದಕ್ಕೆ ಹೋಗಿನ, ಹಿಂದಕ್ಕೆ ಹೋಗೋ.
ಕೊಡವ ಇರ್ಲಿ.
ಯಾರಿಗೂ ಕೊಡಲ್ವಂತೆ.
ಹಾಂ, ಚೆನ್ನಾಗೈತಿ.
ಅಯ್ಯೋ, ನಮಗ್ ಕೊಡವ ಇರ್ಲಿ, ಅದು ತಗೊಂಡೋಗವಯ್ಯ ನೀವು ಕೊಡಿ.
ಇಲ್ಲ ಬಾಲ್ ಇಲ್ಲವಲ್ಲ ಅದಕ್ಕೆ, ಬಾಲಿರೋ ತೋರ್ಸು. ಏ ಬಾಲ್, ಬಾಲಿರೋ ತೋರ್ಸು, ಬಾಲ್.
ಮಾಡಿಕೊಳ್ಳಲ್ಲ, ಇದು ಹೆಂಗೋ ಹೋಯ್ತಾರಲ್ಲ,
ಇರೋದು
ಅದೆಲ್ಲ ಮಾಡ್ಕೊಳ್ಳ.
ಇದು ಹೆಂಗೋ ಹೋಯ್ತಾರಲ್ಲ, ತಗೊಂಡಾಗ ಹಾಕೊಂಡು ಕೊಡ್ತಾರೆ.
ಇಲ್ಲೇ ಮಾಡ್ಕೊ ಹೋಗುದ್ರ ನೀಟಾಗಿ ಇದನ್ನ.
ಏ, ನೋಡಿ, ಹಾ
ಇದೆಲ್ಲ ಹೇಳ್ದಲ್ಲ ಅವಾಗ್ಲೇ.
ಅದನ್ನ ಹಾಗೆ ಕಾರಿಗೆ ತೋರ್ಸಪ್ಪ.
ತಗ್ಯವಾಲ.
ಇದು ಕಾರಿಗೆ
ಅಮ್ಮಿ
ಯಾಕೆ?
ಮಮ್ಮಿ
ಇದೆಲ್ಲ ಕೈಯಲ್ಲೇ ಮಾಡಿರೋದು. ಚಿಕ್ಕಪೇಟೆಯಲ್ಲಿ ಇದನ್ನ ಎರಡ್ ಸಾವಿರ ರೂಪಾಯಿ ಹೇಳಿದ್ರು, ನಾವೊಂದು ಮುನ್ನೂರು ರೂಪಾಯಿ ಮುಗಿಸಿದ್ದೀವಣ್ಣ.
ಹಾ
ಮುನ್ನೂರು ರೂಪಾಯಿ ಮುಗ್ದದ.
ನೀನ್ ಎಷ್ಟು ಕೆಜಿ ಹೂವ ತಂದಿದ್ ಮತ್ತೆ?
ನಾವು ಎರಡು ಕೆ ಜಿ ಹೂವು ತಂದಿದ್ದು ಸೇವಂತಿಗೆ ಹೂವು.
ಎರಡಲ್ಲ, ಎರಡು ವೈಟ್ ಕಲರ್, ಒಂದು ಇದು, ಮತ್ತೆ ಇನ್ನೊಂದು
ಹಾಂ, ಈ ವೈಟ್ ಕಲರ್ ಎರಡು ಕೆ ಜಿ ತಂದಿದ್ದು, ಇದು ಒಂದು ಕೆ ಜಿ ತಂದಿದ್ದು.
ಇದು ಒಂದ್ ಕೆಜಿ, ಆಮೇಲೆ ಇನ್ನೊಂದು ಹ್ಮ್
ಸೇವಂತಿಗೆ ಹೂವು ಒಂದು ಕೆ ಜಿ ತಂದಿದ್ದು.
ಎಷ್ಟು?
ಎಲ್ಲ
ನಾಲ್ಕು ಕೆಜಿ,
ಸೇವಂತಿಗೆ ಹೂವು ಇನ್ನೂರು ರೂಪಾಯಿ ಕೆ ಜಿ.
ನಾಲ್ಕು ಕೆಜಿ, ನಾನೊಂದು ಕೆಜಿ ಅಂದ್ರೆ ಮಿಕ್ಕೈತೆ
ಐದು ಕೆಜಿ
ಐದು ಕೆಜಿ.
ಬಿಡು. ಇಲ್ಲೇ ಎರಡು ಕೆಜಿ ಮಿಕ್ಕಿಲ್ವಾ?
ಇಲ್ಲಿ ಎರಡು ಕೆಜಿ
ಹ್ಮ್.
ಅದು ಪೂಜೆಗೆಲ್ಲ ಆಗೈತಲ್ಲ
Dance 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 dance.
Bangle ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಪೂಜೆಗಾಗಿ ಇನ್ನು ಅವ್ರ ಮನೆ ಪೂಜೆಗೂ ಆಗಂಗೈತೆ.
ನೋಡ, ಪೂಜೆ ಮಾಡಿಲ್ವಾ?
ಹಾ, ಇಲ್ಲ, ನಾನೇ ಇವತ್ ಮಾಡಲ್ಲ, ಸುಮ್ನೆ ದೀಪ ಹಚ್ತೀನಿ, ಭಾನುವಾರ ಮಾಡ್ತೀನಿ.
ಭಾನುವಾರ ಇದ್ರಲ್ಲೆಲ್ಲ ಹೈಲೈಟು.
ಭಾನುವಾರ ನಾಳೆ ಕಾರ್ಗ ಮಾಡ್ತೀವಿ ಅಂದಿದ್ರೆ ಇದೊಂದ್ ಸ್ವಲ್ಪ ದೊಡ್ಡ
ತರ್ಬೇಕು ಇದು. ಇವ್ರು ಅವಾಗ ತಂದು
ಹಾ, ಕಾರ್ಗು ಮಾಡ್ತೀವಿ, ದಪ್ಪ
ಕಾರ್ಗ
ಈಗ ಎಲ್ಲ
ತತ್ತಿದ್ದೇವೆ ನಾವು. ದಪ್ಪದು ನೋಡ್ದ, ಅದು ಇಪ್ಪತ್ತು ರೂಪಾಯಿ ಹೇಳ್ದ ಅವನು, ಇಪ್ಪತ್ತು ರೂಪಾಯಿ ಹೇಳ್ದ ಅಂದ್ಬಿಟ್ಟು ನಾವು ಇದು ಚಿಕ್ಕದು ತಂದು.
ಆಯ್ತು.
ಇದ್ರಲ್ಲೂ ಕಲರ್ ಕಲರ್ ತೋರಿಸ್ತಾ
ನೆಕ್ಸ್ಟ್ ಇದಾದ್ಮೇಲೆ ಇಲ್ಲೊಂದು ಮಣಿ ಮಣಿ ಬಳಿ ಬರುತ್ತಲ್ಲ, ಆ ಥರ.
ಇವು ನೂರೈವತ್ತು ರೂಪಾಯಿ.
ನಾನು.
ಹೈ,
ಆದ್ರೂ ಪರವಾಗಿಲ್ಲ, ಒಂದೊಂದು ನೂರೈವತ್ತು ರೂಪಾಯಿ ಅಂದ್ರೆ ಎಷ್ಟಾಯ್ತಣ್ಣ ಇಲ್ಲಿ?
ಇಲ್ಲಿ ಬಸ್ ಕ್ಲಾಸ್
ಇದೊಂದು ದಾರ ನೂರೈವತ್ತು ರೂಪಾಯಿ ಅಂದ್ರೆ.
ಅಮ್ಮು ಚೆನ್ನಾಗ್
ಅದೇ ಒಂದ್ ಹೇಳ
ನೀನ್ ಹೆಂಗ್ ಇರ್ಕೊಳ್ಳ,
ಎಲ್ಲ
ಅಚ್ಚಿ ಮಗ ವಿಡಿಯೋ ಮಾಡಕತ್ತವ್ರು.
ನಾನು ಎತ್ಕೊಳಕ್ ಆಯ್ತದ?
ಅಲ್ಲ, ಇದು
ಏ ಸುಮಾರು ಹ್ಞೂ
ಅಲ್ಲೇ ಕಟ್ಬಿಟ್ಟು ನೋಡ್ಬೋದು. ನಮ್ಮನೆ ಅಷ್ಟು ದೊಡ್ಡ
ಹಾಯ್,
ಹ್ಞೂ
ಆಮೇಲೆ ಕಟ್ಬಿಟ್ಟೆ ನೋಡಕ್ಕಾಗಲ್ಲ, ಅಷ್ಟೊಂದು ಸೌಂಡ್ ಬರ್ತದೆ.
ನಮ್ಮ ಚಿಕ್ಕ ಗಾಡಿ ಪೂಜೆ ಮಾಡ್ತಾ ಇದ್ದೀವಿ.
ಚಿಕ್ಕ
ನಮ್ಮ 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 ಅಪ್ಪಂದು
ಅದೇ ಅದು ಒಳ್ಳೆ ಕತ್ತೆ ಮನೆಗೆ ಬಿಡ್ತೈತೆ ಬೆಳಕು ಹಂಗೆ ರಂಜು
ಕ
ಕಾರ್ ಪೂಜೆ ಮಾಡ್ತಾ ಇದ್ದೀವಿ.
ಹ್ಞೂ
ಬನ್ನಿ ಎಲ್ಲರೂ.
ನೋಡಕ್ಕೆ ಏನ್ ಕಾಣ್ತದೆ
ಹಾಂ, thank you.
Thank you.
ಹಾ.
ನಾಮನ್ನು ಕುಂಕುಮ ಇಕ್ಬಿಟ್ಟು ಯಾರಗಳೆಲ್ಲ ಕಟ್ರಿ. ಇನ್ನೇನು ಅವ್ರು ಬಂದ್ರೆ ಶೇಖರಣದ ಪೂ ಸ್ನಾನ ಮಾಡ್ಕೊಂಡು.
ಇವಳೊಂಚೂರು ಹಾಕೋಣ, ಸಾಕ್ಬಿಡ. ಇಲ್ಲ ಹಾಕೋ, ನೀನ್ ಹಾಕೋ. ಡಾಯ್ ಇದ್ರೊಳಗೆ ಹಾಕು ಬಿಡು ಬಿಡು.
ಹಚ್ಚಾದ್ಮೇಲೆ ಬಂದವನು ಎಲ್ಲ ಹಚ್ಬಿಟ್ರ ಅಂತ.
ತೊಳ್ಕೊಳಕ್.
ಹ್ಮ್
ಇಲ್ಲೆಲ್ಲ ನೋಡು.
ಬ್ಲ್ಯಾಕ್ ಬ್ಲ್ಯಾಕ್ ಇರೋದಕ್ಕೆಲ್ಲ ವೈಟ್ ಹಾಕ ಕಾಣಿಸುತ್ತೆ.
ಮಾಡೋದು ಮಾಡ್ರಪ್ಪ, ಕಾಣಿಸುತ್ತೆ ಬಿಡುತ್ತೆ ಅದು.
ಆಯ್ತು, ವೈಟ್ ಹಚ್ಚಪ್ಪ.
ಚಿಕ್ಕ ನಾನು.
ಇಲ್ಲೇ ಇರೋ ಒಂದು ನಿಮಿಷ.
ಚಿಕನ್ ಅಂತೆ.
ನಿಮ್ಮೆಲ್ಲ ಅಡೆತಡೆಗಳಿಗೆ
ತುಂಬಾ ಅಡೆತಡೆ ಇದೆ.
ಅಲ್ಲಿ ಸೈಲೆನ್ಸರ್ ಮೇಲೆ ಹಚ್ಚ ಬೇಕು, ನಿಂಕೊಳ್ಳುತ್ತೆ.
ಏ ಸೆಲೆಲ್ಲ ಲಿಕ್ಕಕ್ಕೆ ಜಾಗ ಇಲ್ಲ ಬೇಡ ಅದೇನಲ್ಲಿ.
ಸುಟ್ಕಿಟ್ಟು ಹೋದದ್ಕಣ ಕೈ ಆಮೇಲೆ.
ಅದಕ್ಕೆ ಮುಟ್ ನೋಡಿದೆ ಅದಕ್ಕೆ ತಿನ್ಸೋಣ. ಇಂಜಿನ್ ಹತ್ತ ಇಕ್ಕಣ ಅಂದ್ರೆ ಇಂಜಿನ್
ಇಲ್ಲಿಡ ಇಲ್ಲಿಡ.
ಇಂಜಿನ್ ಎಲ್ಲ ಇದು ಗೊತ್ತಾ? ಹಾಂ,
ಕಣೆ
ಇಲ್ಲ.
ಹಾಯ್ ಮಾಡು, ಹಾಯ್ ಮಾಡು, ಕೊಡ್ತೀನಿ.
ಕಡೆ ಆಯ್ ಕೊಡು
ಹಾಂ ಸರಿ ಇರು, ಆಮೇಲೆ ಕೊಡ್ತೀನಿ.
ಕೊಡು.
ತಳ.
ನಿಧಾನಕ್ಕೆ ತೆಗಿ, ನಿಧಾನಕ್ಕೆ ತೆಗಿ, ಇಟ್ಕೊಳ್ಳೋಣ ಇಲ್ಲ ಹಂಗೆ ಇಟ್ಕೊಳ್ಳೋಣ ಹಂಗೆ ಇದು ಡೋರ್. ಹ್ಞೂ ಹಾಕ್ರಿ. ಕಾರ್ಗೊಂದು ದಾರ ಬಂದಿದೆ. ಹ್ಞೂ ಲಡ್ಡು ಸೈಕಲ್ ಕಟ್ಟಬೇಕಂತ ಕಣಪ್ಪ. ಕಟ್ಟವ, ಕಟ್ಟು, ನೀನೇ ಕಟ್ಟಬೇಕು.
ಲಡ್ಡು ಅಲ್ಲ ಕಣ, ಧೃತಿ.
ಧೃತಿ, ಹಾಂ ಧೃತಿ ಕಟ್ಟವ ನಿಂದೆ ನಿನ್ನ ಸೈಕಲ್ಗೆ.
ಅದ್ ನೋಡ್ತಾ ಇದೆ, ಏನ್ ಹಿಂಗನ್ನಲ್ಲ ನಮ್ ಚಿಕ್ಕು ಅಂತ.
ಹ್ಞೂ
ನನ್ಗಿನ್ನೂ ನಮ್ ಡ್ಯಾಡಿ ಕೊಡ್ಸಿಲ್ಲ.
ಕಟ್ಟು ಕ್ಲೀನಾಗೆ ಕಟ್ತಾ.
ಮೀಟರ್ ಬೇಕು, ಮೀಟರ್ ಮೀಟರ್.
ಏನು ಯಾಕೋ?
ಅವಳು ಇದು ಹೋಯ್ತಿರ್ಲಿಲ್ಲ ಇದು, ಅದಕ್ಕೆ ಹಿಂಗೆ ಇಟ್ಕೊ ಹೊಟ್ಟೆಲ್ಲಿ ಹಿಂಗೆ ತಳ್ತಾಳೆ ಹಿಂಗೆ. ಜಾನಿ ವಾಕರ್ ಎಲ್ಲಿ ಅಂದ್ರೆ ನಮ್ದಲ್ಲ.
ನಮ್ಮ
ವಿಡಿಯೋಗ್ರಾಫರ್ ಇವ್ರ. ಈ ಪಪ್ಪ ಹಾರಾಗ್ತೈತಲ್ಲ ಗಾಡಿ. ಹೆಂಗ ಆನ್ ಮಾಡೋದು? ಆನ್ ಮಾಡೋದು. ಹಾ ಹ್ಮ್ ಇಲ್ಲೊಂದು ಸೈಡಿಗೆ
ಇಲ್ಲ ಬಿಡು.
ಹಂಗೆ ಬಂದ್ಬಿಡ ಹಿಂದಕ್ಕೆ.
ನಮನ
ಇವತ್ತು ಹಂಗೂ ಬೆಳಗ್ಬೋದು.
ಗಂಗ.
ಹಿಂದಕ್ಕೆ ಮಾಡು,
ಮಾಡವ ಸಾಕು, ಅದಕ್ಕೆ ಪೂಜೆ ಮಾಡವ ಸಾಕು.
ಮಾಡಿಲ್ಲಿ ಮಾಡ್ಲೇ ಹಂಗೆ ಬಿಸಾಕ್ಬಿಟ್ಟೈತಿದ್ಯ ಅದನ್ನ ನೋಡು.
ಮಾಡ್ಲೇ ಇಲ್ಲ. ಯಾಕೆ ಸುಮ್ಮನೆ ಇದು ಮಾಡ್ತೀವಿ? ಏನ್ ಮಾಡ್ತಿ? ಅಲ್ಲಿ ಕೂತ್ಕೊ, ಬಿದ್ದು ಕಾಲ್ಗಿಲ್ ಏಟ್ ಮಾಡ್ಕೊಳ್ಳಿವಿ, ಕಾಲ್ಗಿಲ್ ಏಟ್ ಮಾಡ್ಕೊಳ್ಳಿವೆ ಎಂದೆ.
ಇಲ್ಲ ಇಲ್ಲ ಇಲ್ಲ.
ಬೀಳ್ತದ ಕಲ್ಲು, ಸುಮ್ಮನೆ ಮಡಗಿ. ಹಾ, ಅಲ್ಲಿ ಕೂತ್ಕೊ.
ಇಟ್ಟಿದ್ದೀನಿ ಗುರು.
ಕೊಂಡು ಎಲ್ಲಕ್ಕೂ ಸರ್ ಎಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಇದೆ ಸ್ಟ್ರಾಂಗ್ ನಿಂಬೆಹಣ್ಣದು.
ಹಾ, ಹೋಯ್ತು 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 ಹೋಯ್ತು.
ಆಯ್ತು ಆಯ್ತು ಆಯ್ತು.
ಹಾ, ಬೀಳ್ತೀಯ.
ಹಾ ರಯ್ಯ.
ಹಾಂ ತುಣಿ.
ಹಂಗೆ ಹಂಗೆ.
ಹಿಂಗ್ ಡೌನ್ ಹೋಗ್ಬಿಡು. ಕಾರ್ ಬಿದ್ಬಿಟ್ಟಿಯ. ಹೋಗ್ ಮನೆ ಒಳಗೆ ನಿಲ್ಸ್ಬಿಡು.
ಲೇ ಲೇ ಲೇ, ಅಯ್ಯೋ ಅಯ್ಯೋ ಅಯ್ಯೋ.
ಎಲ್ಲೂ ಹೋಗಲ್ಲ, ಇಲ್ಲೇ ಬೀಳ್ತಾಳೆ. ಹಳ್ಳ ಕೊಳ್ಳ.
ಹಾ, ಎತ್ಕೊಂಡ್ರಿ ಒಂದೊಂದು ಒಂದೊಂದು ಗಾಡಿಗೆ ಯಾವ್ದು ಸಿಗ್ತದೆ ಎತ್ಕೊಂಡೋಗಿ, ಪರವಾಗಿಲ್ಲ, ಆಮೇಲೆ ನೋಡ್ಕೊಳ್ಳೋಣ. ಹಾ, ಬಾರ ಬಾರ ಬಾರೋ, ಯೋಚನೆ ಮಾಡ್ತಾನೆ ಇನ್ನು. ಥೂ, ಯಾರು ಅಮಾಸೆ ನನ್ನ ಮಗ ಕಣವ, ಅಮಾಸೆನೆ. ಬಾದಡಪ್ಪ ಬಾದಡಪ್ಪ. ಹಾ
ಕಾರ್ಕಿ ಎತ್ಕೊಂಡಿದ್ಯಾ ತಗೋ.
ಹಾ ಹಾಂ ಹಾಂ ಒಂದಾಯ್ತು. ಇಲ್ಲಿ. ಹಾಂ, ಬರ್ಲಿ ಬರ್ಲಿ ಬರ್ಲಿ. ಹಾಂ.
ಬಾ ಬಾ ಬಾ.
ಸ್ಟೈಲ್ ನೋಡು, ಸ್ಟೈಲ್.
ಏನ್ ಪುಷ್ಪರಾಜ್ ತರ ಒಂದ್ ಕೈ ಮೇಲೆ ಒಂದ್ ಕೈ ಕೆಳಗೆ ಇಟ್ಟಿದ್ಯಲ್ಲ.
ಅದು ಹೋಗಿಲ್ವಾ?
ಬಾಯ್. ನೋಡಿ, ಹೋದವರೆಲ್ಲ ಬಂದ್ರು, ಇವರಿಬ್ರು ಮಾತ್ರ ಬರ್ತಾ ಇಲ್ಲ. ಏನೋ ಸಮಸ್ಯೆ. ನಿಂಬೆಹಣ್ಣು ಹೊಡಿಲಿಲ್ಲ, ಟೈಮು ಕರೆಕ್ಟಾಗೂ ಬರ್ಲಿಲ್ಲ.